ಹಾಯ್ ಸ್ನೇಹಿತರೆ, welcome back to my channel. ಬರ್ರಿ, ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಸೊ ಕಾಯಿಪಲ್ಯ ಬಂದೈತೆ ನೋಡ್ರಿ, ಬಾಜಿ ಎಲ್ಲ ಅಣ್ಣ ಬಂದಾರ. ಇವಾಗ ಚುಕ್ಕ ಮತ್ತು ಉಣ್ಚಿಕ್ಕ ಮತ್ತು ಪಾಲಕ ತೊಗೊಂಡ್ರೆ ಆಯ್ತು ಅಂತೇಳಿ. ಸ್ನೇಹ ತಳಗೆ ಹೋಗ್ಯಾಡ್ರಿ. ಒಂದೊಂದು ಸರಿಗೆ ಚಿಲ್ಲರ್ ಇದ್ದಿಲ್ಲ ಅಂದ್ರೂ ಡೈರಿ ಮಾಡ್ಕೊಂಡಿರ್ತಾರೆ ರೀ, ಅದ್ರೊಳಗೆ ಬರ್ಕೊತಾರೆ. ಮತ್ತು ನನ್ನ ಹತ್ರ ಯಾವಾಗ ದುಡ್ಡು ಇರ್ತೈತಿ ಅವಾಗ ಕೊಡ್ತೀನಿ ನೋಡಿರಿ, ಉದ್ರಿ ತೊಗೋತೀನಿ ಅಂತ ಹೇಳ್ಬೋದು ಸರಳವಾಗಿ. ಸೊ ಇವಾಗ ಸ್ನೇಹ ಸಾಲಿನಂತ ಬಂದಾಡ್ರಿ. ಮಧ್ಯಾಹ್ನದ ಅಡುಗೆ ಶುರು ಮಾಡಬೇಕು. ಮಧ್ಯಾಹ್ನ ಆಗಕ್ಕೆ ಬಂದೈತಿ, ಈಗ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಯಜಮಾನ್ರು ಬೆಳಗ್ಗೆನೇ ಹೋಗಿದ್ದಾರೆ ಕೆಲ್ಸಿಗೆ. ಮಗಳದ್ದು ಇವತ್ತಿಂದ ಪೇಪರ್ ಶುರು ರೀ.
पहिल्याची 20 आहे.
23 आहे का? हां, ते 20 रुपये आहे भैया.
105 नंबर आहे बघा.
हां, 105 का? तुम्ही बरोबर काढता. ತೆಳಗೆ ಹೋಗ್ಯಾವಡ್ರಿ ಸ್ನೇಹ. ಕಣ್ಣು ಕುಕ್ಕಾಗತ್ತಾವ ಆಕಿಗೆ, ಮ್ಯಾಗ ನೋಡಕತ್ತಾನ. ಹಾಂ, ಏ ಗಿವ್ನೆ.
मेथी आलंय, चुका आलंय, पालक आलंय, भेंडी आलंय, कोथिंबीर भेंडी आलंय, शेपू आलंय.
ನೋಡ್ರಿ, ಈ ಥರ ಮೈಕ ನೋಡ್ರಿ ಫ್ರೆಂಡ್ಸ್. ಆಯ್ ಕರ ಭಯ್ಯ, ವಿಡಿಯೋ ಚಾಲುವೆ.
कांदे आलंय, लसूण आलंय, गोड गाजर आलंय.
ನೋಡಿ, ಸಿಸ್ಟಮೆಟಿಕ್ ಚಲೋ ಐತೆ ನೋಡ್ರಿ ಭಯ್ಯಂದು. ಫ್ರೆಂಡ್ಸ, ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಈ ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಗರಗಟ್ಟ ಮಾಡಿದ್ರೆ ಆಯಿತು ಅಂತೇಳಿ. ಗರಗಟ್ಟಕ್ಕೆ ಇದು ಒಳಗೆ ನಾನು ಕಾಳುಗಳ್ನ ಹಾಕೀನಿ ರೀ. ಕಡ್ಲಿ ಬೇಳೆ ಹಾಕೀನಿ, ತೊಗರಿ ಬೇಳೆ ಹಾಕೀನಿ, ಆಮೇಲೆ ಹೆಸ್ರು ಕಾಳು ಹಾಕೀನಿ, ಹೆಸ್ರು ಬ್ಯಾಳೆ ಹಾಕೀನಿ, ಮತ್ತು ಆಮೇಲೆ ಮಡ್ಕೆ ಕಾಳು ಹಾಕೀನಿ. ಅದೆಲ್ಲ ಚೊಲೋತ್ನಾಗ ಒಂದು 2-3 ಸರಿ ತೊಳೆದೀನಿ. ಅದಾದ್ಮ್ಯಾಗ ಹುಣ್ಚಿಕ್ಕ ಮತ್ತು ಪಾಲಕನ್ನು ಕಟ್ ಮಾಡಿ ತೊಳೆದು ಹಾಕಿ ನೋಡ್ರಿ. ಆಮೇಲೆ ಟಮಾಟಿ ಹಾಕೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂಚೂರು ಹಳದಿ ಪೌಡರ, ಉಪ್ಪು, ನೀರು ಎಷ್ಟು ಬೇಕಷ್ಟು ಹಾಕಿ ಸದ್ಯಕ್ಕೆ ಇದನ್ನು ಕುದಿಯಕ್ಕೆ ಇಡ್ತೀನಿ ನೋಡ್ರಿ. ಹಾಗೇನೆ ಫ್ರೆಂಡ್ಸ, ಭಾಳ ಜನ ಒಳ್ಳೊಳ್ಳೆ ರೀತಿಯಾಗಿ ಕಮೆಂಟ್ ಮಾಡಕತ್ತೀರಿ. ನನಗೆ ಎಲ್ಲ ಕಮೆಂಟಿಗೂ ಯಾರಿಗೂ ರಿಪ್ಲೈ ಕೊಡೋಕ್ಕಾಗಿಲ್ಲ, ರಿಪ್ಲೈ ಕೊಡ್ತೀನಿ. ದಯವಿಟ್ಟು ಎಲ್ಲರೂ ಸ್ವಲ್ಪ ಇದು ಮಾಡಕ್ ಹೋಗ್ಬೇಡ್ರಿ. ಯಾಕೋ ರಿಪ್ಲೈ ಕೊಡಲ್ಲ ಆಗ್ಯಾರ, ಬಿಜಿ ಆಗ್ಯಾರ, ಮೊದ್ಲಿನ ಥರ ವಿಡಿಯೋನು ಹಾಕಲ್ಲ ಆಗ್ಯಾರ, ಏನಾಗಿರ್ಬೋದು, ಏನು ಸಮಸ್ಯೆ, ನಿಮ್ಗೆಲ್ಲರಿಗೂ ಒಂದು ಡೌಟ್ ಇರ್ಬೋದು. ನಾನು ಆದಷ್ಟು ಕ್ಲಿಯರ್ ಮಾಡ್ತೀನಿ ಅಂತ ಹೇಳೀನಿ. ಸುಮಾರು ಜನರು ಅದ್ರ ಬಗ್ಗೆನೇ ಕೇಳಿರಿ, ಯಾಕೆ ಏನಾಯ್ತು ಸಿಸ್ಟರ್, ಏನು ಪ್ರಾಬ್ಲಮ್ ಅಂತೇಳಿ. ಹಾಗೇನೆ ಕೆಲವು ಜನರು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನೀವು ಸಾಲ್ವ್ ಮಾಡ್ಕೋತೀರಿ, ನಿಮ್ಮಲ್ಲಿ ಧೈರ್ಯ ಐತಿ, ಬಿ ಸ್ಟ್ರಾಂಗ್ ಸಿಸ್ಟರ್ ಅಂತಲೂ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ. ಜೀವನ ಅಂತಂದ್ರೆ ನಾವು ಅನ್ಕೊಂಡ ಥರ ನಮ್ಮ ಇಷ್ಟಕ್ಕೆ ತಕ್ಕಂಗೆ ಇರಲ್ಲ ನೋಡ್ರಿ. ಕೆಲವು ಸಂದರ್ಭದೊಳಗೆ ಒಂದೊಂದು ಹೆಣ್ಮಕ್ಳ ಜೀವನದಾಗ ಹೆಂಗಿರುತ್ತಪ್ಪ ಅಂದ್ರೆ ಬೇಲಿನೇ ಎದ್ದು ಹೊಲ ಮೇಯ್ದಂಗ ಇರ್ತದ. ಮತ್ತೇನು ಮಾಡೋದು, ಬಿಡುಗಡೆ ಇರಂಗಿಲ್ರಿ ಕೆಲವೊಂದು ವಿಷಯದೊಳಗೆ. ನಾವು ಹಂಗೆ ಅದನ್ನ ಫೇಸ್ ಮಾಡ್ಕೊತಾ ಹೋಗ್ಲೇಬೇಕಾ.
ಕೆಲವು ಹೆಣ್ಮಕ್ಳು ನಮ್ಮ ಥರ ಇರಲ್ಲ, ಯಾವುದನ್ನು ಸಹಿಸಕ್ಕೆ ಹೋಗಲ್ಲ ಅವರು. ನಮ್ಮ ಥರ ಹುಚ್ಚರ ಥರ ಜೀವನ ಮಾಡಲ್ಲ. ಯಾವ ಟೈಮ್ದಾಗ ಏನು ನಿರ್ಧಾರ ತಗೋಬೇಕ ಅದನ್ನು ಸ್ಟ್ರಾಂಗ್ ಆಗಿ ತಗೊಂತಾರ. ಎಲ್ಲರಿಗೂ ಜೀವನ ಒಂದೇ ಸಿಗೋದು, ಹುಟ್ಟೋದು ಒಂದೇ ಸರಿ, ಸಾಯೋದು ಒಂದೇ ಸರಿ. ಅಂಥದ್ರೊಳಗೆ ಯಾಕೆ ನಾವು ಇಡೀ ಜೀವನ ಸ್ಟ್ರಗಲ್ ಮಾಡ್ಬೇಕಂತೇಳಿ ಕೆಲವರು ನಿರ್ಧಾರ ತಗೊಂತಾರ. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಆ ಥರ ಇರಲ್ಲ. ಏನೇ ಇದ್ರೂ ನಾವು ಅದನ್ನು ಸಹಿಸ್ಕೊಂಡು ಹೋಗ್ಬೇಕಾಗುತ್ತ. ಹಾಗಾಗಿ ಮನ್ಸಲ್ಲಿ ನೋವು ಇರ್ತಾವು, ನಕ್ಕೋತ ಮಾಡ್ಬೇಕಾಗುತ್ತ ಜೀವನನ. ಸೊ ಪದೇ ಪದೇ ನನ್ನ ಕಷ್ಟನ ನಿಮ್ಮ ಹತ್ರ ತೋಡ್ಕೊಳಕ್ಕೂ ಆಗಲ್ಲ. ಕಷ್ಟ ಅಂತ ಅಲ್ಲ, ಕೆಲವ್ರು ಅಂತಾರ ನಿಂದೇನು ದೊಡ್ಡ ಮಹಾನ್ ಕಷ್ಟ ಇಲ್ಲ ಅಂತೇಳಿ. ಅದನ್ನ ಅರ್ಥ ಮಾಡ್ಕೊಳೋ ಶಕ್ತಿ ಆ ದೇವರು ಅವ್ರಿಗೆ ಕೊಡ್ಲಿ ಅಂತ ಹೇಳ್ತೀನಿ. ಆನೆ ಭಾರ ಆನೆಗಾದ್ರೆ ಇರುವಿ ಭಾರ ಇರುವಿಗಿರ್ತೈತಿ. ಅವ್ರವ್ರಿಗೆ ಅವ್ರವ್ರ ನೋವು ಕಷ್ಟ ದೊಡ್ಡದಿರ್ತೈತಿ ನೋಡ್ರಿ. ನಾವು ಯಾರಿಗೂ ಅವಮಾನ ಮಾಡೋದು, ಯಾರಿಗೂ ಕುಗ್ಗಿಸಿ ಇಲ್ಲ ಒಂಥರ ವ್ಯಾಲ್ಯೂ ಇಲ್ಲಾರ್ದ ಥರ ಮಾತಾಡೋದು ತಪ್ಪಾಗುತ್ತೆ ನೋಡ್ರಿ ಫ್ರೆಂಡ್ಸ. ನನ್ನ ನೋವು ಎಲ್ಲ ಹೆಣ್ಮಕ್ಳು ನೋವು ಅಷ್ಟೇ, ದೇವ್ರ ಇದಾನ ಅನ್ನೋದೊಂದು ನಂಬಿಕೆ ಅಷ್ಟೇ. ಪ್ರತಿ ಸಲ ನಾ ಹೇಳಕತ್ತೀನಿ, ಈಗ ನನಗೆ ಮನುಷ್ಯರು ನೋವು ಕೊಟ್ಟಿದಾರ, ಮನುಷ್ಯರಿಂದ ತೊಂದರೆ ಆಗೈತಿ. ದೇವ್ರು ನನಗೆ ಯಾವತ್ತೂ ಕೆಟ್ಟದ್ದು ಮಾಡಿಲ್ಲ, ಇನ್ನು ಮುಂದೇನು ಕೆಟ್ಟದ್ದು ಮಾಡಲ್ಲ ಅಂತ ಅನ್ಕೋತೀನಿ. ನನಗೆ ಯಾರು ನೋವು ಕೊಟ್ಟಿದಾರ, ಸುಮ್ಮನೆ ಕೆಲವೊಂದು ವಿಷಯದೊಳಗೆ ಕಷ್ಟಗಳು ಬರ್ತಾವ. ಸೊ ಏನೇ ಇರಲ್ಲಕ್ಕ, ಕೆಲವ್ರಿಗೆ ನನ್ನನ್ನು ಅರ್ಥ ಮಾಡ್ಕೊಳೋವಂಥ ಶಕ್ತಿ ಆ ದೇವ್ರಿಗೆ ಕೊಡಲಿ, ಆ ದೇವ್ರು ಅವ್ರಿಗೆ ಕೊಡಲಿ, ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕಮೆಂಟ್ಸಿಗೆ ಎಲ್ಲ ಕಮೆಂಟ್ಸ್ ಓದಿನಿ, ರಿಪ್ಲೈ ಕೊಡೋಕ್ಕಾಗಿಲ್ಲ, ಯಾಕಂದ್ರೆ ಅಷ್ಟು ಪೇಷನ್ಸ್ ಅನ್ನೋದು ಸದ್ಯಕ್ಕೆ ಇಲ್ಲ. ನನ್ನನ್ನು ನಾನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಬ್ಲಾಗ್ಗಳನ್ನ ಮಾಡಾಕತ್ತೀನಿ. ಬ್ಲಾಗ್ಗಳು ಹೆಂಗೆ ಬರ್ತಾವ ಕಮೆಂಟ್ ಮಾಡಿ ಹೇಳ್ರಿ. ಅದ್ರ ಮಕ್ಕಳು ಗಲಾಟೆ ಅಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ. ಸದ್ಯಕ್ಕೆ ವಿಡಿಯೋ ಆನ್ ಮಾಡಿ ಮಾತಾಡ್ತೀನಿ ಅಂದ್ರೆ ಅಲ್ಲಿ ಅವ್ರಿಬ್ರು ಕಬಡ್ಡಿ ಆಡತ್ತಾರ್ರಿ. ಅವ್ರಿಗೆ ಒಂದು 4 ಒದಕಿ ಬಿದ್ದು ಅಂದ್ರೆ ಮತ್ತೆ ಹಾದಿಗೆ ಬರೋಬ್ಬರಿ ಇರ್ತಾರ ಅವರು. ನಿಮ್ಮ ಮನೆಗೂ ಮಕ್ಕಳು ಹಿಂಗಾನ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ, ಇವಾಗ ನೋಡ್ರಿ ಗೋಧಿ ಹಿಟ್ಟನ್ನು ನಾದೀನಿ, ನಾನು ಸ್ವಲ್ಪ ಮಿದ್ಬೇಕ್ರಿ ಇದನ್ನು. ಆಯ್ತು ನೋಡಿ, ನಾಗ ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ. ಇದೊಂದು ಸ್ವಲ್ಪ ನೆನೆಲ್ರಿ ಚಲೋತ್ನ್ಯಾಗ ಹಿಟ್ಟ. ಫ್ರೆಂಡ್ಸ, ಬೆಳ್ಳುಳ್ಳಿ ಸುಲ್ಕೊಳತ್ತೀನಿ ನೋಡ್ರಿ, ಯಾಕಂದ್ರೆ ಈಗ ಗಟ್ಟಕ್ಕೆ ಒಗ್ಗರಣೆ ಹಾಕೋದು ಬೇಕು, ಅದಕ್ಕಂತೇಳಿ ಸುಲ್ಕೊಳಕತ್ತೀನಿ. ಈ ಥರ ಒಂದು ಎದ್ರಾಗ ಸುಲ್ಕೊಂಡೆ ಅಂದ್ರೆ ವೇಸ್ಟನ್ನು ಇದ್ರಾಗ ಉಳಿತೈತ್ರಿ, ಹಂಗೆ ಎತ್ತಿ ಸೈಡಿಗೆ ಹಾಕ್ಬೋದು. ಕೆಲ್ಸದ ಒತ್ತಡ ಹೆಂಗಿರ್ತ, ಕೆಲ್ಸದ ಟೈಮ್ ಟೇಬಲ್ ಹೆಂಗಿರ್ತ ಅದನ್ನ ನೋಡಿ ನಾವೇನೈತಿ ಮಾಡ್ಕೊಳ್ತೀವಿ. ಹೆಣ್ಮಕ್ಳು ಖರೇನೆ ಭಾಳ ಸ್ಟ್ರಾಂಗ್ ನೋಡ್ರಿ ಫ್ರೆಂಡ್ಸ್.
ಸಿಟಿ ಮಾಡ್ಕೊಂಡ್ ಬಂದಾರಿ ಫ್ರೆಂಡ್ಸ್ ಯಜಮಾನ್ರು. ಸಿಕ್ಕಾಪಟ್ಟೆ ಹಿಂಗೆಲ್ಲ ಸ್ಪ್ರೆಡ್ ಬಿಡೋದ್ರಿ, ಸೀಟಿ ಹಾರ್ ಬಿಡೋದು, ಎಲ್ಲ ಕಡೆ ಸ್ಪ್ರೆಡ್ ಆಗಲ್ಲ, ಎಲ್ಲೋ ಕಲರ್ ಆಗ್ಬಿಟ್ಟೈತಿ. ಹೊಸ ಮನೆ ಅನ್ನಂಗೆ ಉಳ್ದಿಲ್ಲ. ಮತ್ತೆ ಟೈಲ್ಸ್ ಗೀಲ್ಸ್ ಎಲ್ಲಾ ಕಡೆ ಹರಡ್ಕೊಳೋದು, ಇದು ಕಿಟಕಿ ಗಿಡಕಿ ಎಲ್ಲಾನು ಮತ್ತೊಳ್ಳಿ ನಾ ಮೊದ್ಲಿಂದ ಕ್ಲೀನ್ ಮಾಡ್ಕೋತ ಬರ್ಬೇಕ. ಸಾಕ್ ಸಾಕ್ ಆಗೋಗ್ಬಿಟ್ಟಿತ್ತು. ಸೊ ಹೊಸದಿತ್ತು, ಇನ್ನೇನ್ ತೆಗೆದ್ರಾಯ್ತು ಬಿಡು ಅಂತ ಅನ್ಕೊಂಡೆ. ನಮ್ಮ ಶ್ರದ್ಧಾ ಜೈನ್ ಸಿಸ್ಟರ್ ಕೊಟ್ಟು ಕಳ್ಸಿದ್ದು. ಎರಡು ಮೂರು ಮನೆಗೆ ಏನ್ ಮಾಡೋದಾದ್ರೆ ಎಲ್ಲ ಓಪನ್ ಮಾಡಿ ಇಟ್ಕೊಂಡು ಮನೆಗೆ ಜಾಗಿಗೆಲ್ಲ ಮೂಲಕ್ಕೋ ಅಂತ ಹೇಳಿ ಮತ್ತೆ ಆಮೇಲೆ ಹೋಗಿ ಸಿಟಿ ಬದಲಾಸ್ಕೊಂಡ್ ಬಂದ್ರಿ ಫ್ರೆಂಡ್ಸ್. ಬ್ಯಾಳಿಗಿರಿ ಪುಸ್ತಕ ಮಾಡಕ್ಕೆ ಕೆಟ್ಟ ಹೈರಾಣದಂಗ ಆಗ್ಬಿಟ್ಟೈತ್ರಿ ನನಗಂತ್ರು. ಇದನ್ನ ಗರ್ಗಟ್ಟ ಏನಿಲ್ರಿ, ಬರೀ ಎಣ್ಣೆ, ಜೀರಿಗೆ, ಸಾಸ್ಮಿ, ಕರಿಬೇವು, ಕೊತ್ತಂಬರಿ ಹಾಕಿ, ಬೆಳ್ಳುಳ್ಳಿ ಹಾಕಿ, ಒಗ್ಗರಣೆ ಹಾಕಿ, ಮ್ಯಾಗ ಉಪ್ಪು ರುಚಿಗೆ ತಕ್ಕಷ್ಟು ನಾ ಸ್ವಲ್ಪ ಕೆಂಪು ಖಾರ ಹಾಕ್ಬಿಡ್ತೀನಿ. ಹಾಕಿ ಹಿಟ್ಟಂತೂ ನಾದಿಡ್ತೀನಿ. ಯಜಮಾನ್ರು ಬಂದ್ಬಿಟ್ಟನೆ ಚಪಾತಿ ಮಾಡೋದು ನೋಡ್ರಿ. ಎಷ್ಟು ಬೇಕಷ್ಟು ಮಾಡ್ಕೊಡ್ತೀನಿ ರೀ. ಸುಮ್ಮನೆ ಮಾಡಿಟ್ಟು ಬ್ಯಾಸ್ಗೆಗ ಉಳ್ಯಾಕತ್ತಾವು ಎಲ್ಲ, ಮತ್ತು ವೇಸ್ಟ್ ಮಾಡ್ಬಾರ್ದಲ್ಲ, ಎಲ್ಲ ಕೊಂಡು ತಿನ್ನೋ ಬದುಕು. ನಾನು ಹಾಕುವಂಥ ಎಫರ್ಟ್ಗೆ ನಿಮ್ಗೆ ಚೂರಾದ್ರೂ ವಿಡಿಯೋ ಇಷ್ಟ ಆಗಿತ್ತಪ್ಪ ಯಾವುದೋ ಒಂದು ಕಾರಣದಿಂದ ಅಂತ ಅನ್ಸಿದ್ರು ಒಂದು ಲೈಕ್ ಕೊಡ್ರಿ ಪ್ಲೀಸ್. ತೊಗರಿಬೇಳೆ ಡಬ್ಬಿ ನೋಡ್ರಿ, ತಿಕ್ಕಿ ತೊಳೆದು ಒಣಗಿಸಿಟ್ಟಿನಿ. ಬಟ್ ಆದ್ರೂ ಇದ್ರ ಮೇಲೆ ಸ್ವಲ್ಪ ಧೂಳು ಧೂಳು ಕುಂತೈತಿ ನೋಡ್ರಿ ಫ್ರೆಂಡ್ಸ್. ಅಷ್ಟು ಸ್ವಲ್ಪ ಧೂಳು ಬರ್ತೈತಿ ನೋಡ್ರಿ. ಇದ್ರೊಳಗೆ ಏನ್ ಹಾಕಿರ್ತೀನಪ್ಪ ಅಂದ್ರ ತೊಗರಿ ಬೇಳೆ ನೋಡ್ರಿ, ತೊಗರಿ ಬೇಳೆ ಹಾಕಿರ್ತೀನಿ. ಹೆಂಗೆ ಹೆಂಗೆ ಖಾಲಿ ಆಗ್ತಾವಲ್ಲ ಹಂಗೆ ಹೆಂಗೆ ತೊಳೆದು ತೊಳೆದನ್ನೇ ಸ್ವಚ್ಛ ಮಾಡಿ ಇಟ್ಬಿಟ್ರ ಚಲೋ ನೋಡ್ರಿ ಫ್ರೆಂಡ್ಸ್. ಈ ಸೈಡಿಗೆ ಸ್ವಲ್ಪ ಗಲೀಜು ಭಾಳ ಆಗೈತ್ರಿ ಫ್ರಿಜ್ಜಿನ ಬಾಜುಕ. ಏನ್ರ ಈ ಕ್ಯಾರಿ ಬ್ಯಾಗು ಬರೋಣ ಒಳ್ಳೆ ಅದ್ರ ಸೈಡಿಗೆ ಇಟ್ಬಿಡ್ತೀನಿ. ಇಲ್ಲಿ ಮುಸ್ರಿ ತಿಕ್ಕಾಗ ಮುಸ್ರಿ ಹಾಕಕ್ಕೆ ಯೂಸ್ ಮಾಡ್ತೀನಿ. ಆಮೇಲೆ ಫ್ರಿಜ್ ಒಳಗೆ ಏನಾದರೂ ಕಾಯಿಪಲ್ಲೆ ಅದೆಲ್ಲ ತಂದಾಗ ಅದನ್ನ ಹಾಕಕ್ಕೆ ಯೂಸ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ವೇಸ್ಟ್ ಅಂತ ಮಾಡಂಗಿಲ್ಲ, ಹಂಗಾಗಿ ಅಲ್ಲಿ ಒತ್ತಿ ಒತ್ತಿ ಸ್ವಲ್ಪ ಗಲೀಜಾಗೈತಿ. ಉಳ್ಳಾಗಡ್ಡಿ ಕಟ್ ಮಾಡೇನ್ರಿ. ನನ್ನ ಮಗಳು ವಿನೇಗರ್ ಲಿಂಬೆ ಹಣ್ಣು ಕಟ್ ಮಾಡಿಕೊಟ್ಲು. ಅನ್ನದ ಜೊತೆಗೆ ಮಸ್ತ್ ಆಗುತ್ತೆ ನೋಡ್ರಿ ಗರಗಟ್ಟ. ಸೊಪ್ಪು ಸಾರು ಅಂತನೇ ಹೇಳ್ಬೋದು ನೋಡ್ರಿ. ಏನೇನು ಇರ್ತಾವ ಎಲ್ಲ ಕಾಳುಗಳ್ನ ಹಾಕಿ, ಏನೇನೆಲ್ಲ ಕಾಯಿಪಲ್ಯ ಇರ್ತಾ, ಸೊ ಇದು ರೀ ಕಾಯಿಪಲ್ಯ ಅಂತೀವಿ ನೋಡ್ರಿ. ಸೊಪ್ಪು ಇರ್ತೈತಿ, ಅದನ್ನೆಲ್ಲ ಹಾಕಿ ಮಾಡುವಂಥ ಸಾರು ನೋಡ್ರಿ. ಭಾಳ ಹೆವಿ ಪ್ರೋಟೀನ್ ಇರುವಂಥದ್ದು ಅಂತ ಹೇಳ್ಬೋದು. ಚಪಾತಿ ಮಾಡೀನಿ ನಾನು ಇದನ್ನ.
ಚಿಲ್ಲೆ ನೀನೇ ಚಿಲ್ಲು. ಅಂಬಳ ಅಂಬಳ.
ನಾನು ಸ್ವಲ್ಪ ಎಣ್ಣೆ ಮತ್ತು ಇದು ರೀ, ಏನಪ್ಪ ಅಂದ್ರೆ ಮಾನ್ಕೆ ಚಟ್ನಿ ಹಾಕೊಂಡೀನಿ.
ಇದೇ ಕೈ.
ಮೊದಲು ನನಗೆ ಅದೇ ಬಿಸಿ ಬಿಸಿ ಚಪಾತಿ ಊಟ ಟೇಸ್ಟ್ ಅಂತ ಅನಿಸ್ತೈತಿ.
हा पोळ.
ಬರ್ರಿ ಎಲ್ಲರೂ ಊಟ ಮಾಡಮಂತ. ಗರ್ಗಟ್ಟೆ ಹೆಂಗಾಗೈತ್ರಿ?
ಚಲೋ.
ए घालते.
ನಿಂಬೆಹಣ್ಣು ರಸ ಹಾಕೊಂಡ್ರೇನು?
सोड सोड सोड.
ಈಕಿಗೆ ಬಿಸಿ ಚಪಾತಿ ಮಾಡತ್ತೀನಿ ಉಣಾವ ಅಂದ್ರೆ ನಾಟಕ ಮಾಡಿ ಬರೀ ಅನ್ನ ಉಣಾಕತ್ತಾಳ.
चपाती. आज सकाळी भात जेवले मी, चपाती जेवल्यावर पोट भरते, मला भात जेवायचं तर मी भात जेवले.
ಡುಮ್ಮ ಉಬ್ಬಕತ್ತಿದಿ, ಬಲೂನ್ ಉಬ್ದಂಗೆ ಬರೀ ಅನ್ನ ಉಂಡು. ನೀ ಯಾಕೆ ನಗ್ತಿ? ಊಟ ಮಾಡೋಣ ಬರ್ರಿ. ಮನ್ಯಾಗ ಅಪ್ಪ ಮಕ್ಕಳು ಮೂರು ಮಂದಿ ಒಂದೇ ಗುಂಪು ನೋಡ್ರಿ. ನಾವು ಒಬ್ಬೇಕೆ ಸೆಪ್ರೇಟ್, ಹೌದಿಲ್ಲ? ಹಾಂ, ತೊಗೋಬ್ಯಾಡ್ರಿ ಮೊಬೈಲ್ ಅಂದ್ರೆ ಅವ್ರ ಪಪ್ಪ ಕೊಟ್ಟು ಕುಂದಿರ್ತಾರ. ಇವ್ರೇನೈತಿ ನೋಡ್ರಿ, ಇವ್ ಮೂಲ್ಯಾಗ ವಾರ ಸರಿ ಬಂದು ಹೆಂಗೆ ಕೂತಾರ. ಮನೆಯಿಂದ ಅಡುಗೆ ಮನೆಯಿಂದೆಲ್ಲ ಕ್ಲೀನ್ ಮಾಡಿ ಬರ್ತಾನ. ಓಕೆ ರೀ, ಒಂದು ಸ್ವಲ್ಪ ಹೊಟ್ಟೆ ತುಂಬ ಊಟ ಆಗೈತಿ, ಸ್ವಲ್ಪ ಕಣ್ ತುಂಬ ನಿದ್ದೆ ಮಾಡಿ ಸಿಗೋಣ. ಯಪ್ಪ ದೇವ್ರೇ ಫ್ರೆಂಡ್ಸ, ನೋಡ್ರಿ ಇಲ್ಲಿ ಲೈಟ್ ಹುಳುಗಳು ನೋಡ್ರಿ ಫ್ರೆಂಡ್ಸ್, ಯಾವ ಪರಿ ಬಂದಾವ ಅಂತೇಳಿ. ಇಲ್ಲಿ ಗ್ಯಾಲ್ರಿ ಒಳಗೆ ಬಂದ್ ಮಾಡೀನಿ ರೀ ನಾನು ಲೈಟ್, ಇದು ಲೈಟ್ ಬಂದ್ ಮಾಡೀನಿ ರೀ. ಇಷ್ಟೋತನ ನಮ್ಮೊಬ್ಬರು ವಿಜಯಲಕ್ಷ್ಮಿ ಸಿಸ್ಟರ್ ಅಂತೇಳಿ ಫೋನ್ ಮಾಡಿದರು. ಅವ್ರದ್ದು ವಿಜು ವಿಲೇಜ್ ಲೈಫ್ ಅಂತೇಳಿ ಒಂದು ಚಾನಲ್ ಐತಿ ನೋಡ್ರಿ. ಅವ್ರು ಎಷ್ಟೊತ್ತನ ಮಾತಾಡ್ಕೋತ ಒಬ್ರಿಗೊಬ್ರು ಕಷ್ಟ ಸುಖ ಹೇಳ್ಕೊತ ಕುಂತಿದ್ವಿ, ಗೊತ್ತೇ ಆಗಲಿಲ್ಲ ಎಷ್ಟೊತ್ತನ ಮಾತಾಡಿದ್ವಿ.
ए मम्मी बघायला का नाही सरक पुढं.
ಇಲ್ಲಿ ಹೊರಗೆ ಬಂದು ನೋಡೋಷ್ಟೊತ್ತಿಗೆ ಇದೈತಿ ನೋಡ್ರಿ, ಇಲ್ಲೆಲ್ಲ ಈ ಥರ ಆಗ್ಬಿಟ್ಟೈತಿ. ಹಂಗಾಗಿ ಈಗ ಟಾರ್ಚ್ ಆನ್ ಮಾಡಿ ವಿಡಿಯೋ ಮಾಡತ್ತೀನಂದ್ರೆ ನೋಡ್ರಿ ಇಲ್ಲಿ ಎಷ್ಟು ಗ್ಯಾಲರಿ ಬಂದ್ಬಿಟ್ಟು ಆಲ್ರೆಡಿ. ಬೆಳಕು ಎಲ್ಲಿರುತ್ತೆ ಅಲ್ಲಿ ಹುಡ್ಕೊಂಡು ಬರ್ತಾವೆ ನೋಡ್ರಿ ಹುಳುಗಳು. ನೈಟನ್ನು ನಾವು ವಿಡಿಯೋ ಎಡಿಟಿಂಗ್ ಮಾಡಾಗ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಒಂದೊಂದು ಪಕ್ಕದ ಹುಳ ಬಂದೇ ಬಂದ್ಬಿಡ್ತಾವೆ ರೀ.
मम्मी कुठल्या इकडे आता
ಪಕ್ಕದ ಹುಳ ಅಂತಾರೆ, ಲೈಟ್ ಹುಳ, ಪಕ್ಕದ ಹುಳ.
ते डोळ्यात जातात ना.
ಮೊದಲೆಲ್ಲ ಸಣ್ಣವ್ರು ಇದ್ದಾಗ ರೀ ನಮ್ಮ ಮನೆಯೊಳಗೆ ಈ ಥರ ಹುಳುಗಳು ಬಂದ್ವು ಅಂದ್ರೆ ಮೇನ್ ಡೋರ್ ಬಲ್ಯಾಕ, ಹಾಂ, ಮೇನ್ ಡೋರ್ ಬಲ್ಯಾಕ ಒಂದು ಹಾಳೆ, ಅದಕ್ಕೆ ಎಣ್ಣೆ,
ह्यांच्यामुळे लाईट जातात ना. वर चिटकले की, वर चिटकले की लाईट जातात ना.
ಒಂದು ಹಾಳಿಗೆ ಒಳ್ಳೆಣ್ಣೆ ಹಚ್ಚಿ ದಾರ ಕಟ್ಟಿ ಜೋತ್ ಬಿಟ್ಟು ಬಿಡ್ತಿದ್ದೀವಿ ರೀ, ಎಲ್ಲ ಅದಕ್ಕೆ ಅಂಟ್ಕೊಂಬಿಡವು. ಆ ಥರದ್ದು ನಿಮ್ಗೆ ನೆನಪಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೋಡ್ರಿ ಎಷ್ಟದ ನೋಡ್ರಿ, ಜೇನು ಹುಳ ಮುಕ್ರದಂಗೆ ಮುಕ್ರೇವ ನೋಡ್ರಿ ಯಪ್ಪ.
ते तर हा.
ಚಾ ಅಂತೂ ನನ್ನ ಮಗಳು ಮಾಡಿಕೊಟ್ಟೋಡ್ರಿ. ಅಲ್ಲೆಗೆ ಅಲ್ಲೇ ಕೂತ್ಕೊಂಡು ಚಾ ಅದೆಲ್ಲ ಕುಡಿದು ಮತ್ತೆ ಈ ಕಡೆ ಹೊರಗಡೆ ಬಂದೆ ನೋಡ್ರಿ. ಒಳಗಡೆ ಸಾರಿ ಒಳಗಡೆ ಬಂದೀನಿ. ಈ ಮಕ್ಕಳಿಗೆ ಒಂದು ಸ್ವಲ್ಪ ಹೊತ್ತು ಕೆಳಗಡೆ ಆಟ ಆಡಕ್ಕೆ ಕಳ್ಸಿದ್ದೀನಿ ರೀ. ನಮ್ಮ ನಾದ್ನಿ ರಾಣಿ, ರಾಣಿನ ಮಗಳು ಬಂದಾರ್ರಿ ಊರ್ಲಿಂತ. ಶುಭಮ್ಮ ಅವ್ರಿಗೆ ಕುರ್ಕುರಿ ತಂದಿದ್ದಂತ, ಹಂಗೆ ಇವ್ರಿಗೂ ಕೊಟ್ಟ ನೋಡ್ರಿ ಇಬ್ಬರು ಮಂದಿಗೆ. ಮನುಷ್ಯ ಒಂದೊಂದು ಕೊಟ್ಟು ಕಳ್ಸ್ಯಾನಂತ. ನನ್ನ ಮಗ ಒಂದು ದೊಡ್ಡ ಕಾರ್ಬಾರ್ ಮಾಡ್ಯಾನ್ರಿ, ಅವ್ನಿಗೆ ಮಸ್ತಗ ಶಿಸ್ತು ಏಟು ಬಿದ್ದವು ಕಡುಬ ಕಡುಬ ಆಯ್ತೇನಿಲ್ಲ ಪಿಲ್ಲು ಪೂರ್ಣ ಇದು ಮುಚ್ಚದ ಜಾಳಿ ಮತ್ತು ಸೊಳ್ಳೆ ಬರ್ತಾವ.
ಇಲ್ಲಿ ಬಾ, ಇಲ್ಲಿ
ये इकडं.
ಬೆಡ್ರೂಮ್ ಜಾಗ ಬಿಟ್ಟು ಬಾ. ಅಪ್ಪು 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 ಅನ್ನಂಗೆಲ್ಲ ನತ್ತೆ ಮ್ಯಾಗ ಕುಂಡ್ರಕೋತಾರ್ರಿ ಅಪ್ಪ ಮಕ್ಕಳು. ಕೆಲವು ವಿಷಯದಾಗ ನಾನೇ ಭಾಳ ಬೈಸ್ಕೊಂಡ್ಬಿಟ್ಟಿನಿ ಎಲ್ಲರ ಕಡೆಯಿಂದ, ಯಾಕಂದ್ರೆ ಭಾಳ ಸಲಿಗೆ ಕೊಟ್ಬಿಟ್ಟಿನಂತ ನಾ ಮಕ್ಕಳಿಗೆ ಗಂಡಗ. ಅದಕ್ಕೆ ಕೆಲವು ವಿಷಯಗಳು ಅದು ನನಗೆ ಜಾಸ್ತಿ ನೋವು ಹೋಗಕತ್ಬಿಟ್ಟಿದಾವ್ರಿ. ಹಾಗಾಗಿ ಜಾಸ್ತಿ ಅತಿ ಪ್ರೀತಿನೂ ಒಳ್ಳೇದಲ್ಲ ಅಂತ ನೋಡ್ರಿ ಫ್ರೆಂಡ್ಸ್, ಇವಾಗ ಅನುಭವಕ್ಕೆ ಬಂದೈತೆ ನನಗಂತ್ರೂ. ಹೌದಿಲ್ಲ? ಹಾಂ, ಗೋಣ ಹಳಗ್ಯಾಡ್ಸ್ತಾಳ ಮಗಳ್ರಿ. ಜಗದಾಗಿಲ್ಲದ ಗಂಡ ನನಗೆ ಸಿಕ್ಕಾನ, ಜಗದಾಗಿಲ್ಲದ ಮಕ್ಕಳು ನನಗೆ ಸಿಕ್ಕಾರಂದು ಅತಿ ಏನಂತಂದ್ರೆ ಒಟ್ಟು ಅವ್ರಿಗೇನು ನೋವು ಆಗ್ಬಾರ್ದು, ಅವ್ರಿಗೆ ತ್ರಾಸ ಆಗ್ಬಾರ್ದು, ಅವ್ರಿಗೆ ಟೆನ್ಷನ್ ಆಗಬಾರ್ದು ಅಂತ ಎಲ್ಲ ಪ್ರತಿಯೊಬ್ಬ ಹೆಣ್ಮಕ್ಳು ಸಂಸಾರದಾಗ ಅದೇ ಥರ ಅಪೇಕ್ಷೆ ಇಟ್ಕೊಂಡಿರ್ತಾರೆ. ಬಟ್ ನಾನು ಒಂಚೂರು ಜಾಸ್ತಿ ಇಟ್ಕೊಂಡಿನಿ ಅಂತ ಅದು ನನಗೆ ಗೊತ್ತಿರಲಿಲ್ಲ, ಇತ್ತೀಚೆಗೆ ಅಷ್ಟೇ ಗೊತ್ತಾಗಿದ್ದು. ಹಾಗಾಗಿ ಒಂದು ಸ್ವಲ್ಪ ಇನ್ಮ್ಯಾಗ ಅತಿ ಆದ್ರೂ ಅಮೃತ ವಿಷಯ ಆಗುತ್ತಂತ ನೋಡ್ರಿ.
खाना
ಹಂಗಾಗಿ ಒಂದು ಸ್ವಲ್ಪ ನಾನು ಕಡಿಮೆ ಮಾಡತ್ತೀನಿ, ಕಂಟ್ರೋಲಿ ತೊಗೊಳತ್ತೀನಿ. ಬಂದೇನೋ
गबाळ पसरू नको तिथं.
ನಿನಗ ಪಕ್ತ ಸಿಸ್ ಪೆನ್ಸಿಲ ಕಂಪಾಸ ನಿನಗದು ಅಂಕ್ಲಿಪಿ ಪುಸ್ತಕ ತೊಗೊಂಡ್ ಅಂತೇಳಿ ನಿನಗ. ನೀವು ಊರ್ದೆಲ್ಲ ಅಲ್ಲಿ ಹರಕೊಂಡ್ ಕುಂಡ್ರಬೇಡವಾ.
मिळे ना का पिल्ल्या तुला?
ಸೂಟಿ ಕೊಟ್ಟು ಸಾಲ್ ಚಾಲು ಹೋಗುತ್ತಾನ ಒಂದಿದ್ರೆ ಸಾಲ್ ಚಾಲು ಮ್ಯಾಗ ಒಂದ್ ಇರುತ್ತೆ ನೋಡು. ಒಟ್ಟು ಹೆಣ್ಮಕ್ಳಿಗೆ ನೀವಂತ ಅನ್ನೋದೇ ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಹಿಂಗೆ ಸಂಭಾಳ್ಸೋದ್ರಾಗ ರಗಡ ಬಿಡ್ತದ.
आम्हाला दिवाळीला मग रविवारी सुट्टी असताय, गुढीपाडव्याला सुट्टी असताय, फ्रायडेला सुट्टी असताय, अजून ते ईद मिलादला सुट्टी असतात.
ಹ್ಞೂ ಹ್ಞೂ
तुम्हाला एक पण दिवस असत नाही.
ಹ್ಞೂ समझ आई ना आता?
हा?
समझ आई ना म्हणले मग काय हाय.
हाय. मम्मीला एक दिवस पण सुट्टी असत नाही, एक दिवस अर्धा तास पण असत नाही.
ಓಕೆ ಬರ್ರಿ, ಅವ್ರಿಗೆ ಎರಡು ಕೊಟ್ಟು ನಾ ಎರಡು ತಿಂದು ಉಳ್ದದ ಕೆಲಸ ಮಾಡೋಣ. ಏ ರೀ ಅಲ್ಯಾಕ
ಹಾಂ, ಎಲ್ಲಿ ಕುಂಡ್ರಲಿ ಈಗ?
ಕತ್ತಲ ಕೂತಿತ್ತಾರ? ಏ ನೀವ್ನ ಅಲ್ಲ ಬೆಳಗ್ನೆ ತಿತ್ತಾರ, ಕತ್ತಲ ಕೂತಿತ್ತೀರಿ, ಹಂಗೆ ತಿನ್ಬಾರ್ದಿರಲ್ಲ.
ಮಕ್ಕೋತೀನಿ ನಿನ್ನ.
ನೀವು ಯಾರು ಬರ್ರಿ ಬಾರತನ ನಾ ಕುಂಡ್ರಬೇಕು, ನೀವು ಬಂದ್ಮೇಲೆ ನಂದು ಒಂದು 5 ನಿಮಿಷ ಲೇಟ್ ಆಗ್ಬಾರ್ದು.
ನನಗೆ ಅವಾಗ ಹೇಳ್ದೆ, ಸುಮ್ಮ ಅಡ್ಗೆ ಮಾಡಿಬಿಡು, ಅವ್ರಿಗೆ ಉಣಸತ್ತೀನಿ.
ಏನು ಹೇಳೋದು, ಚಪಾತಿ ಎಲ್ಲ ಕಟ್ಟಿ ಆತಾವಂತ ಕೂತೆ ನಾನು.
ಕಟ್ಟೆ ಬೇಡ, ನಾ ಕಟ್ಟೆ ಉಣ್ತೀನಿ.
ನಾಳೆ ಈಕಿನ ಸಾಲ ಸುಟ್ಟಿನೇ ಐತಲ್ಲ.
ನಾಳೆದು ಮಾಡೋಲ್ಲ.
ಅಲ್ಲ ನಿಮ್ದಾರ ನಾ ಎಲ್ಲ ಸಹಿಸ್ಬೇಕು, ನಂದು ಒಂದು 5 ಮೀಟರ್ ನೀವು ಸಹಿಸಲ್ಲ.
ಸುಮ್ಮ ಒಂದು ಮಾಲ್ ಇರ್ತು ಬಾ, ಅವ್ರಿಗೆ ಅವ್ರಿಗೆ ಉಣಿಸ್ತು ಬಾ. ನಂಗೇನು ಬಿಸಿ ಬೇಕಾಗಿದ್ದಿರಲ್ಲ, ಹಿಂಗೆ ಅಲ್ತೀನಿ.
ಉಣ್ತಾರಲ್ಲ ದಿನ. ನಿಮ್ಮ ಬಿಸಿದು ಹೇಳತ್ತಿಲ್ಲ, ನನ್ನ ಜರ ಎಡಿಟಿಂಗ್ ಕೆಲಸ ಇತ್ತು.
ಹ್ಞೂ ಹ್ಞೂ ಹ್ಞೂ
ತಮ್ನೇಲ್ ರೆಡಿ ಮಾಡತ್ತಿದೆ. ನನ್ನ ಮಗಳದು ನಾಳೆ ಗ್ಯಾಪ್ ಐತ್ರಿ, ಪೇಪರ ಸುಟ್ಟಿ ಐತಿ, ಅದಕ್ಕೆ ಒಂದು ಸ್ವಲ್ಪ ಕೂತೆ ನಾನು ಈಗ.
ಇಲ್ಲ.
ಇವ್ರು ಬಂದಾರ್ರಿ ಕರೆಕ್ಟ್ 10:40ಕ್ಕೆ ಮನೆಗೆ ಬಂದಾರ ನಮ್ಮ ಯಜಮಾನಪ್ಪ. ಜಸ್ಟ್ ಈಗ 5 ನಿಮಿಷ ಆಗೈತಿ. 5 ನಿಮಿಷದೊಳಗೆ ಏಳು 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 ನೋಡ್ರಿ. ಹೆಣ್ಮಕ್ಳ ಜೀವನ ಹೆಂಗಿರುತ್ತಲ್ಲ, ಹೌದಿಲ್ಲಪ್ಪ? ಹೆಂಗಿರುತ್ತಪ್ಪ ಗಂಡು ಮಕ್ಕಳದ ಬೇಷ ಹೆಣ್ಮಕ್ಳದ ಬೇಷ? ಹಾಂ, ಯಾರ ಜೀವನ ಬೇಷ ಹೇಳು?
ಯಾವಾಗ ಅವ್ರಿಗೆ ಉಣಿಸಿ ಮನಗುಸ ಇರ್ತದ ಸುಮ್ಮನೆ.
ಅಯ್ಯೋ ನನ್ನ ಕತ್ತಿಯ, ನಾನು ನಿಮ್ಗೆ ಏನು ಕೇಳ್ಕೊತೀನಿ? ನಿಮ್ಮ ಜೀವನ ಬೇಷ ನಮ್ಮ ಜೀವನ ಬೇಷ?
ನಿಮ್ ಚಲೋ ಮನೆ ಕೂತು.
ಹೌದಪ್ಪ, ಮನೆಗೇನಿಲ್ಲೇನು ಎಲ್ಲ ರೋಬೋಟ್ ಅವೇನು ಎಲ್ಲ ಮಾಡಾಕ? ಮನೆ ಕೂತ
ರೋಬೋಟ್ ಅಲ್ಲೂ ಅಂತ ಪರಿ ಏನು ಕೆಲಸಗಳು ಬೇರೆ ಇರ್ತವೆ.
ನೋಡ್ರಿ, ಒಂದು ತಾಸು ಮನ್ಯಾಗಿದ್ದು ನಿನ್ನ ಮಕ್ಕಳು ಸಂಬಳಸಪ್ಪ ಸಾಕು, ಮತ್ತೆ ಹೆಚ್ಚಿಗೆ ಏನು ಮಾಡೋದು ಬೇಡ. ಏನು ಒಂದಿನ ರೀ ಒಂದಿನ ಕೂತು ಮನ್ಯಾಗ ಹುಡುಗರು ನೋಡಿಕೊಂಡಿರಿ. ಅಲ್ಲ, ನಿಮ್ಮ ಸಂಬಂಧ ನಂಗೆ ಏನೇನು ಇಷ್ಟ ಆಗುತ್ತೆ ನಾ ಮಾಡ್ಕೊಡ್ಬೇಕು, ನೀ ಎಲ್ಲ ನನಗೆ ಇಷ್ಟ ಅಲ್ಲಾರ್ದ ಮಾಡ್ತಿಯಲ್ಲ ಕೆಲಸ ಮನ್ಯಾಗ. ಗಂಡಗೆ ಇಷ್ಟ ಅಂದು ಕಣ್ಣ ನೀರು ದಳ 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 ಸುರಿಸಿ ಉಳ್ಳಾಗಡ್ಡಿ ಹೋಳಿ ಅಲ್ಲಿ ಬಿಸ್ಲಾಗ ಕುಂತು ರಣ ರಣ ಬಿಸ್ಲಾಗ ಸೆಂಡ್ಗೆ ಹಾಕಿ ಎರಡೆರಡು ದಿನ ಮ್ಯಾಗ ಹೋಗಿ ಒಣಗಿಸಿ ನಿಮ್ಗೆ ಇಷ್ಟೆಲ್ಲ ನಾವು ಮಾಡಬೇಕು. ನಮ್ಗೇನು ಮಾಡ್ತೀರಪ್ಪ ನೀವು?
ಯಾರು ಒಬ್ಬಕ್ಕೆ ಮಾಡಂಗಿಲ್ಲ, ಒಟ್ಟ ಎಲ್ಲ ಅವ್ರು ಎಲ್ಲ ಮಾಡ್ಯಾರ ಇಲ್ಲಿ ನೋಡು.
ಯಾರು?
ಅವ್ರು ಮಾಡಿದ ಈಗ ಆಜು ಬಾಜುಕಿನವ್ರು
ಅಯ್ಯ, ನೀವು ಬ್ಯಾರದಕ್ಕಾರ ಮಂದಿದು ಹೇಳ್ಬೇಡಂತೀರಿ, ನಿಮ್ಮದಕ್ಕಾರ ಮಂದಿ ತಂದು ಇಡ್ತೀರೇನು?
ಅಂತ ಪರಿ ಏನದು.
ಮತ್ತು ಮಂದಿ ಗಂಡರು ಸ್ಕೂಟಿ ಕೊಡ್ಸ್ಯಾರ ನೋಡಿ ಮೊನ್ನೆ, ಕೊಡಿಸ್ತೀರಿ?
ಅವ್ರು ರೊಕ್ಕ ಅದ ಕೊಡಿಸ್ತಾರಪ್ಪ, ನಾ ಈಗ ದೇಣಗಿರಿದ್ದೀನಿ.
ಅಮ್ಮ, ಅದಕ್ಕೆ ಮಂದಿದು ಹೇಳೋದಿರಲ್ಲ. ನಿಮ್ಗಾರ ಮಂದಿದು ಉದಾಹರಣೆ ಹೇಳ್ತೀರಿ, ನಮ್ಗಾರ ಹೇಳ್ಬೇಡಂತೀರೇನು?
ಹಂಗೆ ಇರ್ತದೆ.
ಹಾಂ, ಹಿಂಗ ಮಾಡೇ ಹುಚ್ಚರ ತೆಗ್ದಿರಿ ನಂಗೆ ಈಗ. ಅವ್ರ ಅತ್ತಿ ಮಾವ ದಾದಾ ಎಕರೆ ಹೊಲ ಮಾಡಿಟ್ರ, ನಮ್ಮ ಅತ್ತಿ ಮಾವ ಮಾಡಿಟ್ರ, ಅವ್ರ ಅತ್ತಿ ಮಾವ ಬಾಜು ಮನೆಯವ್ರು ಮಾಡ್ಯಾರಂದ್ರಲ್ಲ, ಮತ್ತು ಅವ್ರ ಅತ್ತಿ ಮಾವಂದು ಹೊಲ ಅದ, ಮನಿ ಅದ.
ಯಾರು? ಯಾರ್ದು? ಯಾರ್ದು ಅತ್ತಿ ಮಾವ? ಹ್ಞೂ ಹ್ಞೂ.
ಸಂಡ್ಗಿ ಕೂಡ ಶೇಂಗಾ ತಿನ್ನೋಕೆ ಹೈರಾಣ ಆಗುತ್ತಂದು ಸಂಡ್ಗಿ ಕೂಡ ಶೇಂಗಾ ಸಮೇತ ಕಲಸಿಟ್ಟಿ ನೋಡ್ರಿ. ನನ್ನ ಗಂಡಗೆ ಇಷ್ಟು ಕಾಳಜಿ ಮಾಡಿ ಇಷ್ಟು ಕೇರ್ ಮಾಡ್ತೀನಿ ನಾನು ನೋಡ್ರಿ. ನೀವೇ ನೋಡ್ರಿ, ಪ್ರೂಫಾಗಿ ಲೈವ್ ಆಗಿ ನೋಡ್ರಿ ಫ್ರೆಂಡ್ಸ್. ಅವ್ರಿಗೆ ಎದ್ದು ಮತ್ತೆ ಹೈರಾಣ ಆಗೋದು ಬ್ಯಾಡ ಅಂದು ಸಂಡ್ಗಿ ಶೇಂಗಾ ಎರಡು ಮಿಕ್ಸ್ ಮಾಡಿ ಇಟ್ಟೀನಿ ರೀ. ತಳ ಕಂಡವು 4 ಕಿಲೋ ಮಾಡೀನಿ. ಒಂದು 2 ಕಿಲೋದಷ್ಟು ಅವ್ರು ಗೆಳೆಯ ಕೊಟ್ಟು ಬಂದಾರ, 2 ಕಿಲೋದಷ್ಟು ತಾವ ತಿಂದು ಕಲಸ್ ಮಾಡ್ಯಾರ. ಆಯ್ತು, ಈಗ ಮಾಡಲ್ರಿ ನಾನೀಗ. ಮಾಡ್ಲ್ಯಾ?
ಏ ಬೇಡವ,
ಸಾಕವ, ಜಗ್ಗಿ ಹೈರಾಣಾಗಿ ಸಾಕವ.
ಜಗ್ಗಿ ಹೈರಾಣಾಗಿ ಇಟ್ಟು ಮಾಡ ಅಟ್ಟ ಅಷ್ಟ ಸಾಕು.
ಈಗ ಸಜ್ಜಿ ರೊಟ್ಟಿನೂ ಮನ್ಯಾಗ ಮಾಡಲ್ಲ, ಈಗ ರೆಡಿಮೇಡ ತೊಗೊಂಬರ್ರಿ.
ಬೇಡವ.
ಮಂದಿ ಹೆಂಡ್ತಿಯರು ಮನ್ಯಾಗ ಏನು ನನ್ನಂಗೆ ಕಷ್ಟ ಮಾಡಲ್ಲ, ಗಂಡಂದೇ ಎಲ್ಲ ಪಗಾರ ತೊಗೊಂಡು ಕೈಯಾಗ ಹಿಡ್ಕೊಂಡು ಕೂತಿರ್ತಾರ. ಮತ್ತ್ ಆ ಕಡೆ ಈ ಕಡೆ ಎಲ್ಲ ಚೈನಿ ಮಾಡ್ತಾರ. ನೀವು ನನಗೆ ಮಂದಿದ್ ಹೇಳ್ತೀರಲ್ಲ, ನಾನು ಮಂದಿದ್ ಹೇಳ್ತೀನಿ ನೋಡು. ಮಂದಿ ಹೆಂಡ್ರದಂಗೆ ನಾನು ಮಾಡ್ಲೇನು?
ಮಾಡಲಿ.
ಸಾಕು, ಸುಮ್ಮ ಬಂದ ಮೇಲೆ ಆ ಟೈಮ್ ಊಟ ಕೊಡು ಬಸ್ ಅಷ್ಟೇ.
ನಡಿ ಕರ್ಕೊಂಡು ನನಗೆ ಹೊರಗೆ ಹೋಗೋಣದು. ನನ್ನ ಮಕ್ಕಳೇ ಬಂಗಾರ. ಒಳ್ಳೆ ಹೆಂಡ್ತಿ, ಒಳ್ಳೆ ಮಕ್ಕಳು, ಒಳ್ಳೆ ಬೀಗರು, ಒಳ್ಳೆ ಮನೆ ಎಲ್ಲ ಸಿಕ್ಕೈತಂದ್ರೆ ಹೆಂಗಿರ್ಬೇಕಪ್ಪ ನೀನು? ಹಾಂ, ಗೋಣ್ಯಾಗ ಆಗಿಸ್ತೀರಿ? ಹ್ಞೂ ಅನ್ನಲ್ಲ ನೋಡ್ರಿ.
ಮಾಡು.
ನಿಂದರು, ನೀ ಬಾರತನ ಬರ್ತೀನಿ, ನಾ ಕುಂಡ್ರಲ್ಲ. ಒಂದು 2 ಮಿನಿಟ್ ಕುಂದ್ರಿ, ಏನಾಗುತ್ತೆ?
ಹ್ಞೂ
ಏ ಟೀಕ ಟೀಕ ಗಿರ್ನ್ಯಾರಿಗೆ ಚಾಲೂ ಅದಲ್ಲ.
ಹ್ಞೂ ಯಜಮಾನ್ ಹೊಟ್ಟೆ ತುಂಬ್ತಾರೆ ಮೇಲೆ ಮತ್ತೆ ಊಟಿನ ಏನು ಕಿಮ್ಮತ್ತ ಮನ್ಯಾಗ?
ಮತ್ತು ಅಡ್ಗೆ ಮಾಡಿದ್ರೆ ಶೆಣಗಿನ ತಿಂತೀರಲ್ಲ ನೀವು, ಮತ್ತೇನು ಉಪಯೋಗ?
ಹ್ಞೂ
ಯಾವ್ದಾರ ಅಲ್ಲಿ ಹೊಟ್ಟೆ ತುಂಬುತ್ತಿಲ್ಲ.
ಅದು ಮಾಡಿ ಮತ್ತು ಕೇಳಿದೆ ನೀ ಆಗಳ ಫೋನ್ ಹಚ್ಚಿ ಏನು ಮಾಡ್ಲತ್ತಂದೇಳಿ.
ಮತ್ತು ಅದೇ ಹೇಳಕತ್ತೀನಲ್ಲ, ನಾ ಬೇಕಾಗಿದ್ದು ಮಾಡಿಟ್ರೆ ಇವ್ರಿಗೆ ಸೇರಲ್ರಿ. ಅದಕ್ಕೆ ಇವ್ರಿಗೆ ಫೋನ್ ಹಚ್ಚಿ ಕೇಳಿ ಮಾಡಬೇಕು.
ಹ್ಞೂ
ಇವ್ರಿಗೆ ಇಷ್ಟ ಆಗಿದ್ದು ನಾವು ಮಾಡಬೇಕು. ಇವರೆಲ್ಲ ಮಾಡೋದು ನನಗೆ ಕಷ್ಟ ಆಗದೆ ಮಾಡ್ತಾರೆ ಮನ್ಯಾಗ. ಇದೇ ನಮ್ಮಿಬ್ಬರ ನಡುವೆ ಜಾಸ್ತಿ ಅಂದ್ರೆ ಜಾಸ್ತಿ ಬಿರುಕು ಬಿಡುವಂಥ ವಿಷಯಗಳು. ನಾವು ಸಣ್ಣರಿದ್ದಾಗ ಒಂದು ಅಡ್ವರ್ಟೈಸ್ ಮಾಡ್ತಿರ್ತು ಟಿವಿ ಒಳಗೆ.
ಏಯ್ ತಗೋರು ಇವನು ಸಾಲಿ ಸುಟ್ಟಿ ಬಿದ್ದ ಮೇಲೆ ಅಭ್ಯಾಸ ಮಾಡ್ತಾನಂತ ಹೇಳ.
ಏ ಸಾಲಿ ಸುಟ್ಟಿ ಬಿದ್ರೆ ಮಾಡ್ಬಾರ್ದು ಏನು? ನೋಡ್ರಿ ಹೆಂಗದಾರ ಇವ್ರು. ಇದ ಪದ್ಧತಿನೇ ಕಲಿಸ್ತಾರೆ ಮಕ್ಳಿಗೆ. ಸುಮ್ಮನೆ ಅವನಿಗೆ ಕಲ್ತು ಅಕ್ಷರ ಮರಿಬಾರ್ದಂದು ತೊಗೊಂಡ್ ಕೊಂಡಿರ್ತೀನಿ ರೀ. ಹೌದಿಲ್ಲಪ್ಪಾಜಿ? ಸಾಲ್ ಸುಟ್ಟಿ ಬಿದ್ರೆ ಒಟ್ಟು ಮಕ್ಕಳು ಬುಕ್ಕ ತೊಗೋಬಾರ್ದು. ನಮ್ಮ ಯಜಮಾನ್ರದ್ದು ರೂಲ್ಸ್ ರೀ ಇದು. ಕತ್ತಲ ಕುಂಡ್ರಬೇಡ ನೀನು.
ಹಾಂ
ಏ ಏನು ಲಕ್ಷಣ ಅಲ್ದು ಏಪ್ಪ ನೀನು ಬಲ್ಯಾಕಿನು.
ಏ ಲೈಟ್ ಅದ.
ನೀನೇ ಹೇಗಚ್ಚಿದ್ ನೋಡಿ ಲೈಟ್ ನೀನು.
ರೊಕ್ಕ ಕೊಟ್ಟಿಲ್ಲ.
ಏನು ರೊಕ್ಕ ಕೊಟ್ಟಿಲ್ಲ? ಅಯ್ಯ ಅದಕ್ಕೇನು. ನಮ್ಮ ಯಜಮಾನ್ರ ಬ್ಯಾಡ್ ಹ್ಯಾಬಿಟ್ ಅಂದ್ರೆ ಇಂಥವ ನೋಡ್ರಿ. ಮನ್ಯಾಗ ಈ ಥರ ಮಾಡೋಣ ನಂಗೆ ಅದು ಒಳ್ಳೆ ಸಂಸ್ಕಾರ ಅಂತ ಅನ್ಸಂಗಿಲ್ಲ. ಲೈಟ್ ಬಂದ್ ಮಾಡಿ ಕಾಟ್ ಮ್ಯಾಗ ಕುಂತು ಏನಾದರೂ ತಿನ್ನೋದು, ಕತ್ತಲು ಕೋಣ್ಯಾಗ ಕೂತು ತಿನ್ನೋದು. ಇಲ್ಲಿಗೆ ಮಕ್ಳಿಗೆ ಹೋಮ್ವರ್ಕ್ ಮಾಡಿಸುವಾಗ ನಾನು ಅವ್ರಿಗೆ ಏನಾರ ಹೇಳ್ತಿರ್ತೀನಿ, ಕೇಳ್ತಿರ್ತೀನಿ, ಅದ್ರಾಗ ಅಡ್ಡ ಬರೋದು, ಈ ಥರ ಎಲ್ಲ ಮಾಡ್ತಾರೆ ರೀ. ಅದು ಒಳ್ಳೆ ಲಕ್ಷಣ ಅಲ್ಲ. ಮತ್ತು ಮಕ್ಕಳು ಕೂಡ ಸ್ವಲ್ಪ ಏನಂತ ಹೇಳ್ತೀರಿ, ಅವ್ರಿಗೆ ಒಂಚೂರು ಭಯ ಭಕ್ತಿ ಅನ್ನೋದು ಕಡಿಮೆ ಆಗ್ತಿರ್ತದೆ. ಸೊ ಲೇಟ್ ನೈಟಾಗಿ ಅವ್ರು ಬರ್ತಿರ್ತಾರೆ. ಒಂದೊಂದು ಸರಿ ಲಗುಟ್ ಬಂದರೆ ಈ ಥರ ಮಾಡಿಬಿಡ್ತಾರೆ ನೋಡ್ರಿ ಫ್ರೆಂಡ್ಸ. ಅವ್ರು ಬರೋ ಟೈಮಿಗೆ ಬಂದ್ರೆ ಆಮೇಲೆ ಚಲೋ ಅನ್ನಂಗೆ ಅನಿಸ್ಬಿಟ್ಟಿರ್ತೈತಿ. ಟೈಮ್ ಹೇಳಕತ್ತಾರ. ಇವತ್ತು ಸ್ವಲ್ಪ ಲಗುಟ್ ಬಂದಾರ. ನಂದು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು. ಅದು ಏನು ಕೆಲಸ ಏನು ಅಂತೇಳಿ ನಾನು ನಿಮ್ಗೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಳಗೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಒಂದೊಂದು ಸರಿ ಸಣ್ಣ ಸಣ್ಣ ವಿಷಯನೂ ದೊಡ್ಡ ದೊಡ್ಡ ಕಡ್ಡಿ ಹೋಗಿ ಗುಡ್ಡ ಅಂತಾರಲ್ಲ, ಆ ಥರ ಆಗ್ಬಿಡ್ತಾವೆ ನೋಡ್ರಿ. ನಾವು ಎಷ್ಟೇ ಸಹಿಸ್ಕೊಂಡು ಒಂದೊಂದು ಟೈಮ್ದೊಳಗೆ ನಾವೇನು ಖಾಲಿ ಕುಂತನೂ ಟೈಮ್ ವೇಸ್ಟ್ ಮಾಡ್ತಿರಲ್ಲ. ಮೊಬೈಲ್ ತೊಗೊಂಡಿವಂದ್ರೆ ಅವ್ರು ಬರೀ ಅದ್ರೊಳಗೆ ಕೆಲಸ ಇರ್ತದೆ ರೀ. ನಂದು ಎಲ್ಲನೂ ಒಬ್ಬಾಕಿನೇ ಹ್ಯಾಂಡಲ್ ಮಾಡಬೇಕು. ಈ ಸದ್ಯಕ್ಕಿನ ಸಿಚುವೇಶನ್ ಹೆಂಗೈತೆ ಅಂತಂದ್ರೆ ನಿಮ್ಗೆ ನೆಕ್ಸ್ಟ್ ವ್ಲಾಗ್ದೊಳಗೆ ಹೇಳ್ತೀನಿ ಏನು ಎಂತ ಅಂತೇಳಿ. ಮತ್ತು ಏನಿದ್ರು ಅದಕ್ಕೆ ಪ್ರಾಬ್ಲಮ್ಮಿಗೆ ನಾನು ಸೊಲ್ಯೂಷನ್ ಹುಡುಕಬೇಕು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಲಗುಟ್ ಬಂದಿದ್ದಕ್ಕೆ ಇಷ್ಟೆಲ್ಲ ಆರೋಪ.
ರೋಪ್ ಹಾಕ್ತಾರೆ ನೋಡ್ರಿ ಫ್ರೆಂಡ್ಸ. ದಿನ 12 ಗಂಟೆ 1 ಗಂಟೆ ತನಕ ಕುಂದ್ರಕ್ಕೆ ನಾನು ಅವ್ರ ಮೇಲೆ ಜೋರು ಮಾಡ್ಬೇಕು, ಇಷ್ಟೊತ್ತು ಲೇಟ್ ಮಾಡಿ ಬರ್ತೀರಿ, ನಾನು ನಿಮ್ಮ ಸಂಬಂಧ ವೇಟ್ ಮಾಡ್ತೀನಿ ಅಂತೇಳಿ. ಬಟ್ ಒಂದಿನ ಲಗುಟ್ ಬಂದು ಇಷ್ಟೆಲ್ಲ ಮಾತಾಡ್ತಿರ್ತಾರೆ. ನೀವು ಅವ್ರ ಬಿಹೇವಿಯರ್ ನೋಡಿದ್ರೆ ನಿಮ್ಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. ಮ್ಯೂಟ್ ಮಾಡಿದೆ ನಾನು. ಸೊ ಚಿಪ್ಸ್ ನೋಡ್ರಿ ಇಷ್ಟೇ ಉಳ್ದವು. ಸೊ ಓಕೆ, ನೆಕ್ಸ್ಟ್ ಇನ್ನೊಂದು ಬ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.